ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಗೈಸ್. ಓಕೆ, ಬೆಳಗ್ಗೆ ಎದ್ದು ಇವಾಗ ನನ್ನ ಮಗಳು ಮ್ಯಾಗಿ ಬೇಕು ಅಂತ ಅಂದ್ಲು. ಸೊ ಹಂಗಾಗಿ ಮ್ಯಾಗಿ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಮ್ಯಾಗಿ, ನಮ್ಮ ಮನೆಯವ್ರಿಗೆ, ನನಗೆ. ಏನಪ್ಪ ಇವಳನ್ನ ತೋರಿಸ್ಬೇಕು ನೋಡಿ ಗೈಸ್. ಬೆಳಗ್ಗೆ ಅಂಗಡಿಗೆ ಹೋಗಿ ಬಂದ್ರೆ ಲಾಲಿಪಾಪ್ ಬೇಕು ಅಂತ ಲಾಲಿಪಾಪ್ ತೋರಿಸ್ಕೊಂಡ್ ಬಂದವಳೆ. ಏನ್ ನಿಂದು? ಗುಡ್ ಮಾರ್ನಿಂಗ್ ಹೇಳು ಮತ್ತೆ. ಕರೆಕ್ಟಾಗಿ ಹೇಳಪ್ಪ. ಹಾಯ್, ಗುಡ್ ಮಾರ್ನಿಂಗ್ ಹೇಳು, ಹೇಳು, ಟೆಲ್ ಮೀ. ಹೇಗಿದ್ದೀರಾ ಎಲ್ರು? ನಾನು ಸೂಪರ್ ಆಗಿದ್ದೀನಿ. ಸರಿಯಾಗಿ ಹೇಳು ಮುದ್ದು. ಓಕೆ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಓಕೆ, ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೊನೆವರೆಗೂ ವಿಡಿಯೋ ನೋಡ್ತೀವಿ, ತುಂಬ ಹೃದಯದ ಧನ್ಯವಾದಗಳು. ಓಕೆನಾ? ಓಕೆ, ನಿಮ್ಮ ಮನೆಗಳಲ್ಲೆಲ್ಲ ಏನು ತಿಂಡಿ ಅಂತ ಹೇಳಿ. ನಾ ಇವಾಗ ಎದ್ವಿ, ನನ್ನ ಮಗಳು ಮ್ಯಾಗಿ ಬೇಕು ಅಂತ ಹೇಳಿ. ತುಂಬ ದಿವಸ ಆಗಿತ್ತು, ಒಂದು ಮಂತ್ ಮೇಲಾಗಿತ್ತು. ಒನ್ ಮಂತ್, ಹ್ಞೂ, ಒನ್ ಮಂತ್ ಆಗಿತ್ತು ಅನ್ಸುತ್ತೆ, ಒನ್ ಮಂತ್ ಮೇಲೆ ನನ್ನ ಮಗಳಿಗೆ ಮ್ಯಾಗಿ ಮಾಡಿಕೊಟ್ಟು. ಯಾಕೋ ಎದ್ದ ತಕ್ಷಣ ಅವಳೆ ಮಮ್ಮ ಗುಡ್ ಮಾರ್ನಿಂಗ್ ಅಂತ ಎಬ್ಬರಿಸ್ಬಿಟ್ಟು, ಅವಳೇ ಎದ್ಬಿಟ್ಟು ಅವಳೇ ನನ್ನ ಎಬ್ಬರಿಸಿದ್ಲು ಗೈಸ್. ಸೊ ಹಂಗಾಗಿ ಮ್ಯಾಗಿ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಮನೆಯವ್ರಿಗೆ ನನಗೆ ರೊಟ್ಟಿ ಮಾಡಿ ಆಲೂಗೆಡ್ಡೆ ಪಲ್ಯ ಅಂತಿತ್ತು. ಸಾರಿ ಗೈಸ್, ಒಳಗಲ್ಲ, ಬೆಂಡೆಕಾಯಿ ಪಲ್ಯ, ಸಾರಿ. ಬೆಂಡೆಕಾಯಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡಿ ರೊಟ್ಟಿನ ಚಪಾತಿನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈಗ ಇವಳಿಗೆ ಅರ್ಜೆಂಟಿಗೆ ಫಸ್ಟು ಮ್ಯಾಗಿ ಮಾಡ್ತಾ ಇದ್ದೀನಿ ಗೈಸ್. ಇಲ್ಲ ನಾನು ಸ್ವಲ್ಪ ತಿಂತೀನಿ, ಆಮೇಲೆ ರೊಟ್ಟಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲ ರೊಟ್ಟಿ ತಪ್ಪಿದ್ರೆ ಚಪಾತಿ, ಬೆಂಡೆಕಾಯಿ ಪಲ್ಯ ಅಂತೂ ಫಿಕ್ಸು. ರೊಟ್ಟಿ ತಪ್ಪಿದ್ರೆ ಚಪಾತಿ ಮಾಡ್ತೀನಿ ಗೈಸ್. ಇರು, ತುತ್ತು ಮಾತಾಡ್ತೀನಿ ಕೊಡಿ, ನಾನೇ ಇಟ್ಕೊತೀನಿ. ಒಂದ್ ಸ್ವಲ್ಪ ಸೀಪ್ಲಾ? ಹೋಗಿ. ಇಲ್ಲ, ಖಾಲಿ ಮಾಡಲ್ಲ, ನೀವು ಹೋಗಿ. ಅಯ್ಯೋ, ಏನಕ್ಕೆ ಬಂಗಾರ? ಯಾಕೆ ಬಿದ್ದೋಯ್ತಿದ್ದೀರಾ? ಚುಚ್ಚು ಮಾಡಕ್ ಹೋದ್ನಾ? ಹಂಗೆ ಬಿದ್ಬಿಟ್ಟ. ಜೋಪಾನ ಬಂಗಾರಿ, ಬೀಳ್ಬಾರ್ದು, ಓಕೆನಾ? ನೋಡಿ ಎಷ್ಟು ಚುಚ್ಚು ಮಾಡಕ್ ಹೋಗ್ಬಿಟ್ಲಾ, ಹಂಗೆ ಬಿದ್ಬಿಟ್ಲಂತೆ ನನ್ ಮುದ್ದು ಮಗಳು. ಓಕೆ ಗೈಸ್, ನಿಮ್ಮಲ್ಲೆಲ್ಲ ಏನು ತಿಂಡಿ ಅಂತ ಹೇಳಿ. ನಾನಂತೂ ನನ್ನ ಮಗಳಿಗೆ ಸುಳ್ಳು ಯಾಕೆ ಹೇಳೋದು ಗೈಸ್, ನನ್ನ ಮಗಳು ತಿಂದರೆ ಸಾಕು. ನನ್ನ ಮಗಳು ತಿನ್ನಕ್ಕೆ ಕ್ವಾಟ್ಲೆ ಕೊಡ್ತಾಳೆ, ಬಟ್ ಪೂಸಿ ಹೊಡ್ಕೊಂಡು ಆಟ ಆಡಿಸ್ಕೊಂಡು ತಿನ್ನಿಸ್ಬೇಕು ನನ್ನ ಮಗಳಿಗೆ. ಸೊ ಹಂಗಾಗಿ ಅವಳು ಕೇಳಿ ತಿಂಡಿನೇ ಮಾಡ್ಕೊಡ್ತೀನಿ ಗೈಸ್. ನಿಮ್ಮ ಮನೆಗಳಲ್ಲೂ ಮಕ್ಕಳಿಗೂ ನೀವು ಹಂಗೆ ಮಾಡ್ಕೊಡ್ತೀರಾ, ಹೆಂಗೆ ತಿನ್ನಿಸ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನನ್ನ ವಿಡಿಯೋ ಇಷ್ಟ ಆದರೆ ಗೈಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ಓಕೆ, ಇವಾಗ ಮ್ಯಾಗಿ ತಿಂದು ತಿಂಡಿ ಮಾಡೋಣ. ತಿಂಡಿ ಅಂದರೆ ಅವಳಿಗೆ ಮ್ಯಾಗಿ, ನಾನು ಸ್ವಲ್ಪ ತಿಂದ್ಬಿಟ್ಟು ಅವಳಿಗೊಂದು ಸ್ವಲ್ಪ ಕೊಟ್ಬಿಟ್ಟು ಇವಾಗ ರೊಟ್ಟಿನ ಚಪಾತಿನ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡಬೇಕು ಗೈಸ್. ಬೆಂಡೆಕಾಯಿ ಪಲ್ಯ.
ಎಲ್ಲಿ ನಿನ್ ಸ್ಪೂನು? ನನ್ನ ಹತ್ರ ಕೊಟ್ಟಿಲ್ಲ, ತಗೊಬರಗು. ಆಲ್ರೆಡಿ ತಟ್ಟೆನೂ ಸ್ಪೂನ್ ಇಟ್ಕೊಂಡು ರೆಡಿ ಆಗೋಳೆ ಗೈಸ್ ತಿನ್ನಕ್ಕೆ, ಮ್ಯಾಗಿ ಕೊಡು ಮಮ್ಮ ಅಂತ. ತೋರಿಸ್ತೀನಿ. ಎಲ್ಲಿ ಮುದ್ದೆ ತಟ್ಟೆ? ಅಲ್ಲಿ ನೋಡಿ, ತಟ್ಟೆನೂ ಫೋರ್ಕು ಇಟ್ಕೊಂಡು ರೆಡಿ ಆಗೋಳೆ, ನನಗೆ ಮ್ಯಾಗಿ ಬೇಕು ಮ್ಯಾಗಿ ಬೇಕು ಅಂತ. ಕಳ್ಳ ಮಗ. ಓಕೆ ಗೈಸ್, ನಾನು ಇನ್ಮೇಲೆ ಏನು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಥೂ ಕಳ್ಳ ಮಗ. ಏ ಏನು ನಿಂದು? ಹಂಗೆ ಉಗಿಬಾರ್ದು, ಆರುತ್ತೆ, ಓಕೆನಾ? ನೋಡಿ ಗೈಸ್, ನನ್ನ ಮಗಳು ಕುರ್ರಮ್ಮ ಜುಟ್ಟು ಗೈಸ್, ನನ್ನ ಮಗಳದು ಎಷ್ಟು ಚೆನ್ನಾಗೈತೆ. ನೀನು ಯಾರಪ್ಪ? ನೀನು ಯಾರು? ಕುರ್ರಮ್ಮ ಜುಟ್ಟು ಅಲ್ಲ, what's your name? ಚೆರಿಷ್ಯಾ. ಯಾರು ಮುದ್ದು ಮಗಳು?
ಅಮ್ಮ.
ಅಮ್ಮ ಮುದ್ದು ಮಗಳು. ಪಪ್ಪ?
ಪಪ್ಪ ಅಮ್ಮ.
ಪಪ್ಪ ಅಮ್ಮಮ್ಮ. ಏನ್ ಡೌ ಮಾಡ್ತಾಳೆ ಗೊತ್ತಾ ಗೈಸ್, ಇಬ್ಬರನ್ನ ಬಿಟ್ಕೊಡಲ್ಲ ಇವಳು. ಇವಳ್ದು ಅರ್ಧ ಕಿತಾಪತಿ. ಓಕೆ, ಮ್ಯಾಗಿ ರೆಡಿ ಆಯಿತು ಅಂತ ಅನ್ಸುತ್ತೆ. ಮ್ಯಾಗಿ ತಿನ್ನೋಣ ಬನ್ನಿ. ಇನ್ನು ಅವ್ರು ನಮ್ಮ ಮನೆಯವ್ರು ಬರೋ ಹೊತ್ತಿಗೆ ಫೋನ್ ಮಾಡ್ತೀನಿ ಎಲ್ಲಿದ್ದಾರೆ ಅಂತ. ಅವ್ರು ಬರೋ ಹೊತ್ತಿಗೆ ರೊಟ್ಟಿ ಮಾಡಿ ಪಲ್ಯ ಮಾಡಿ ತಿನ್ನೋಣ. ಇವಾಗ ಮೇಡಮ್ ಅವರಿಗೆ ಮ್ಯಾಗಿ ತಿನ್ಸೋಣ. ಟೈಮ್ 9 ಗಂಟೆ ಆಯಿತು. ಸ್ವಲ್ಪ ಲೈಟಾಗಿ ತಿನ್ನೋಣ ಗೈಸ್. ಮ್ಯಾಗಿ ಮ್ಯಾಗಿ ನೋಡಿ ಗೈಸ್, ಮ್ಯಾಗಿ ರೆಡಿ. ನಮ್ಗೆ ಈ ಥರ ಸ್ವಲ್ಪ ಸೂಪ್ ಥರ ಇರಬೇಕು ಕುಡಿಯೋಕ್ಕೆ. ಸೊ ಹಂಗಾಗಿ ನಾನು ಸ್ವಲ್ಪ ಸೂಪ್ ಥರ ಮಾಡ್ತೀನಿ. ಸುಡ ಮಗಳೇ, don't touch, okay? ಸುಡು ಸುಡ ಮ್ಯಾಗಿ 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 ಮಸಾಲ. ತುಂಬ ದಿವಸ ಆಯ್ತಲ್ವ ಮಗಳೇ ತಿಂದು? Sit properly. ಮ್ಯಾಗಿನ ತಿಂದು ತುಂಬ ದಿವಸ ಆಗಿತ್ತಲ್ವ ಮುದ್ದಮ್ಮ? ಮ್ಯಾಗಿ ಮ್ಯಾಗಿ ಮಸಾಲೆ. ಓಕೆ ಗೈಸ್, ನೀವು ಅತಿಯಾಗೂ ಮ್ಯಾಗಿ ತಿನ್ನೋಕೆ ಹೋಗ್ಬೇಡಿ ಗೈಸ್, ಒಳ್ಳೇದಲ್ಲ. ಬಟ್ ಯಾವಾಗಲಾದ್ರೂ ಅಪರೂಪಕ್ಕೆ ಒಂದೊಂದ್ಸಲ ತಿಂದರೆ ಏನು ಪ್ರಾಬ್ಲಮ್ ಇಲ್ಲ. ನಾವೇನು ಯಾವಾಗಲೂ ತಿನ್ನಲ್ಲ. ಸೊ ಹಂಗಾಗಿ ನನ್ನ ಮಗಳಿಗೆ ಒಂದೇ ತಿಂಗಳಿಗೆ ಒಂದ್ಸಲ ಅವಳಿಗೆ ಬೇಕು ಅಂತ ಅನ್ನಿಸ್ದಾಗ, ತಿನ್ನಬೇಕು ಅಂತ ಅನ್ನಿಸ್ದಾಗ ಕೇಳ್ತಾಳಲ್ಲ, ಸೊ ಹಂಗಾಗಿ ಅವಾಗ ಮಾತ್ರ ಮಾಡ್ಕೊಡ್ತೀನಿ ಅಷ್ಟೇ ಗೈಸ್. ಯಾವಾಗಲೂ ಏನು ಮ್ಯಾಗಿ ಮಾಡಲ್ಲ. ಬಟ್ ಅದು ಒಳ್ಳೇದು ಅಲ್ಲ ಮಕ್ಕಳಿಗೆ, ಡೈಜೆಷನ್ ಆಗಲ್ಲ ಇದೆಲ್ಲ. ಬಟ್ ಆದರೆ ಅಪರೂಪಕ್ಕಿದ್ರೆ ಓಕೆ. ಬಟ್ ಯಾವಾಗಲೂ ಮ್ಯಾಗಿ ತಿಂತೀವಿ, ಯಾವಾಗಲೂ ಮ್ಯಾಗಿ ತಿಂತೀವಿ ಅಂದರೆ ನೋ, ಅದನ್ನು ಮಾತ್ರ ನಾನು ಒಪ್ಪಲ್ಲ. ತಿನ್ನಿಸ್ಬೇಡಿ, ಒಳ್ಳೇದಲ್ಲ. ಓಕೆ, ಮ್ಯಾಗಿನೆಲ್ಲ ತಿಂದಾದ್ಮೇಲೆ ಸಿಗೋಣ. ನೋಡಿ ಅಲ್ಲಿ ಬೆಂಡೆಕಾಯಿನೂ ಕಟ್ ಮಾಡಿ ಇಟ್ಟಿದ್ದೀನಿ. ನೋಡಿ ಬೆಂಡೆಕಾಯಿ ಉರಿಬೇಕಲ್ಲಿ. ಇವಾಗ ಮ್ಯಾಗಿ ತಿಂತೀವಲ್ಲನಪ್ಪ. ಉಫ್ ಉಫ್ ಮಾಡ್ಕೊಂಡು ತಿನ್ನು ಬಂಗಾರಿ. ಸುಡ, ಓಕೆನಾ? ಹ್ಞೂ ಹ್ಞೂ ಉಫ್ ಉಫ್ ಮಾಡ್ಕೊತೀನಿ. ಓಕೆ ಡನ್. ಜೋಪಾನ ಸುಡ. ಓಕೆ.
ಧರ್ಮಸ್ಥಳ ಅರಣ್ಯ ಭಾಗದಲ್ಲಿ, ಅದರಲ್ಲೂ ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಈ ಕೇಸ್ ತನಿಖೆ ಬೆನ್ನಲ್ಲೇ ಮಹತ್ವದ ಮತ್ತೊಂದು ಬೆಳವಣಿಗೆ ಸಂಭವಿಸುವಂತ ಸಾಧ್ಯತೆಗಳಿದೆ. ಕೇಂದ್ರ ಸೇವೆಗೆ ಆಯ್ಕೆ ಆಗಿದ್ದಾರಾ ಪ್ರಣಬ್ ಮೊಹಂತಿ ಅವರು? ಎಸ್ಐಟಿ ಮುಖ್ಯಸ್ಥರಾಗಿದ್ದಾರೆ ಈ ಕೇಸಲ್ಲಿ ಪ್ರಣಬ್ ಮೊಹಂತಿ.
ಸರಿ.
ಇದೇ ರೀತಿ ಆದ್ರೆ ಚರ್ಚೆ ಮಾಡಿ ಮುಂದುವರಿತೀವಿ ಅಂತ ಹೇಳಿ ಬೆಂಗಳೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಚೆನ್ನಾಯ್ತು ಪಾಪ. ಉಪ್ಪೇನಾದ್ರು ಬೇಕಾ?
ಒಂದು ವೇಳೆ ಪ್ರಣಬ್ ಮೊಹಂತಿ ಅವರು ಕೇಂದ್ರ ಸೇವೆಗೆ ಹೋದ್ರೆ ಎಸ್ಐಟಿಗೆ ಬೇರೆ ಅವರ
ಬ್ಯಾಟ್ರಿ ಬಿಟ್ಟು ನೋಡ್ತಾ ಇದ್ದೀರಾ? ಹಾಂ, ಏನಾಯ್ತು? ಹ್ಞೂ, ಓ, ನೀವು ಡಾಕ್ಟ್ರಾ? ಹಾಂ, ಓ, ಬ್ಯಾಟ್ರಿ ಬಿಟ್ಟು ನೋಡ್ತೀರಾ? ಹಾಂ ಡಾಕ್ಟ್ರೆ, ಏನೈತೆ ಡಾಕ್ಟ್ರೆ ನನಗೆ? ಹಾಂ, ನೋಡಿ ಡಾಕ್ಟ್ರೆ. ಓ, ಸರಿ ಡಾಕ್ಟ್ರು ಬಂದರು, ಸರಿ ಡಾಕ್ಟ್ರು.
ಅಯ್ಯೋ
ಅಯ್ಯೋ, ನೀಟಾಗಿ ಹಾಕಿಲ್ರಿ ಡಾಕ್ಟ್ರೆ ಸೆಟೋಸ್ಕೋಪ್ನ. ಹಾಂ, ಚೆಕ್ ಮಾಡಿ, ಚೆಕ್ ಮಾಡಿ. ನೀವು ಇಲ್ಲಿ ಎಲ್ಲಿ ಚೆಕ್ ಮಾಡೋದು?
ಅಯ್ಯೋ
ನೀವು ಬಗ್ಬೇಕು, ಬಗ್ಕೊಂಡು ಚೆಕ್ ಮಾಡ್ಬೇಕು, ಇಲ್ಲ ಅದು ಬಿದ್ದೋಗುತ್ತೆ. ಹಾಂ, ಬಗ್ಗಿ, ಬಗ್ಬಿಟ್ಟು ಚೆಕ್ ಮಾಡಿ. ಬಗ್ಗಿ ಬಗ್ಗಿ ಬಗ್ಬಿಟ್ಟು ಚೆಕ್ ಮಾಡಿ, ಇಲ್ಲ ಬಿದ್ದೋಗುತ್ತೆ. ಹಾಂ,
ಅಯ್ಯೋ ಬಿಕ್ಕು.
ಅಯ್ಯ, ಕತ್ರಿ ಏನಕ್ಕೆ? ಅಯ್ಯ, ಏನು ಕಟ್ ಮಾಡ್ತಾ ಇದೀಯಾ? ಅಯ್ಯೋ, ಅಲ್ಲೇನು ಕಟ್ ಮಾಡ್ತೀಯಾ? ಕತ್ರಿಲಿ ಏನು ಮಾಡ್ತಾರೆ? ಹಾಂ,
ಧೂಳು ಕಟ್ ಮಾಡ್ತೇವೆ.
ಮತ್ತೆ ನೀ ಏನು ಕಟ್ ಮಾಡೋಕೆ ಬಂದಿದ್ಯಾ?
ಅಲ್ಲ.
ಹಾಂ, ಅಲ್ಲ, ನೀನು ಕತ್ರಿಲಿ ಏನು ಕಟ್ ಮಾಡೋಕೆ ಬಂದಿದ್ದೀರಾ ಡಾಕ್ಟ್ರೆ ನೀವು?
ಅಲ್ಲ.
ಪಪ್ಪ ಕತ್ರಿ ಹಿಡ್ಕೊಂಡು ನಾನು ಅಂತ ಬಂದವಳೆ. ಆ ಅಲ್ಲ,
ಕಟ್ ಮಾಡ್ತೀನಿ.
ಅಲ್ಲಂಗೆ ಕಟ್ ಮಾಡ್ಬೇಡ ಕಣಪ್ಪ ನೀನು.
ನೋಡು ಪಪ್ಪ, ಕಟ್ ಮಾಡ್ಬಾರ್ದಂತಿದೆಯಲ್ಲ.
ಆ ಹೋಗ, ನಿಮ್ಮ ಅಪ್ಪಗೆ ಕಟ್ ಮಾಡು. ನೋ ಡಾಕ್ಟ್ರೇ, ಬೇಡ ಡಾಕ್ಟ್ರೇ, ಬೇಡ ಡಾಕ್ಟ್ರೇ,
ಪ್ಲೀಸ್.
ಪ್ಲೀಸ್ ಬೇಡ ಡಾಕ್ಟ್ರೇ. ಅಯ್ಯಪ್ಪ, ಗುಡಿ ಕೂದಲೇ ಕಟ್ ಮಾಡ್ತಾವಳೆ ಡಾಕ್ಟ್ರೇ. ನೀವು ಹೇರ್ ಕಟ್ ಮಾಡೋಲ್ಲ ಡಾಕ್ಟ್ರಾ? ಹಾಂ, ಏನೇ ಚೆಕ್ ಮಾಡೋಕೆ ಬಂದವಳೆ ಕಣಪ್ಪ. ಕೇಳಿ ಯಜಮಾನ್ರೆ, ಏನು ಪ್ರಾಬ್ಲಮ್ ಐತೆ ಸರಿ ಡಾಕ್ಟ್ರೆ ಕೇಳಿ. ಡಾಕ್ಟ್ರೇ, ಚೆಕ್ ಮಾಡಿದ್ರಾ ನಿಮ್ಮ ಅಪ್ಪಗೆ? ಏನು ಹುಷಾರಿಲ್ವಂತೆ? ಹಾಂ,
ಪಪ್ಪಗೆ ದೊಡ್ಡ ಬಂದಿತ್ತಂತೆ.
ಜ್ವರ ಬಂದಿತ್ತಾ? ಮಾತ್ರೆ ಕೊಡಲ್ವಾ ಮತ್ತೆ?
ಎಲ್ಲ ಮಾಡ್ತಾರೆ.
ಮತ್ತು ನೀವು ಡಾಕ್ಟ್ರ್ ಅಲ್ವಾ, ಬರ್ಕೊಡಿ ಮಾತ್ರೆನಾ.
ನೋಡಿದ್ರೆ.
ಮಾತ್ರೆನೇ ಇಲ್ಲ ಗೆಳಿ.
ನೀವು ಬರ್ಕೊಡಿ ಪೇಪರಲ್ಲಿ ಮಾತ್ರೆನಾ.
ಎಲ್ಲ ಎಲ್ಲ ಪೇಪರು.
ಜ್ವರಕ್ಕೆ ಯಾವ ಮಾತ್ರೆ ಬೇಕು ಅಂತ ಬರ್ಕೊಡಿ.
ಎಲ್ಲ ಪೇಪರು.
ಓ, ನೀವೆಂಥ ಡಾಕ್ಟ್ರು ಮತ್ತೆ?
ನಾನೇ
ಎಂಥ ಡಾಕ್ಟ್ರು?
ನಾನೇ ಸಾಕು.
ನಾಗೇಶ್ ಡಾಕ್ಟ್ರು. ಪಪ್ಪ ನಾಗೇಶ್ ಡಾಕ್ಟ್ರು ಅಂತೆ.
ಈಗ ಟೀ ಮಾಡಕ್ಕೆಲ್ಲ ಬರ್ತೀನಿ ಆಯ್ತಾ?
ಚೀ ಮಾಡೋದು, ಇಂಜೆಕ್ಷನ್ ಮಾಡೋದು ತಗೋಬತ್ತೀಯಾ? ಆ ಅಕ್ಕ ತಗೋಬತ್ತಾಳೆ, ನೀವು ಇಲ್ಲಿ ಕುತ್ಕೊಬನ್ನಿ.
ಬಾರಿ ಹೋಯ್ತೇನೆ.